ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ, ಇದಕ್ಕೆ ನಾ ಸಾಯ್ತೀನಿ. ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದಂದ್ರೆ ಒಳ್ಳೇದಾಗಲಿ.
ದಾವಣಗೆರೆನೇ ಉದಾಹರಣೆ ಕೊಟ್ಟು ಹೇಳಿದ್ರಂತ ಸರ್, ಕೈಯಾಂದೆ ಕಳ್ಕೊಂಡ್ರೆ ದಾವಣಗೆರೆ ನೀವು ಅಂತ.
ಹೌದ್ರಿ, ಸಿದ್ದೇಶ್ವರ ವಿರುದ್ಧ ವಿಜಯೇಂದ್ರನೇ ಪ್ರಚಾರ ಮಾಡಿ ಶಾಮನೂರ್ ಶಿವಶಂಕರಪ್ಪನ ಸೊಸಿಗೆ ಅನುಕೂಲ ಮಾಡಿಕೊಟ್ರು. ಕೊಪ್ಪಳದಾಗ ಸಂಗನ ಕೈಡಿ ಕೊಟ್ರೆ ಆರಿಸಿ ಬರ್ತೀವಿ. ಅಲ್ಲಿ ಬಳ್ಳಾರಿ ಒಳಗ ಪಾಪ ನಮ್ಮ ನಾಯಕತ್ವಿದ್ರು BV ನಾಯಕತ್ವ, ಭಗವಂತ ನಾಯಕ್, ನಮ್ಮ ರಮೇಶ್ ಜಾರಕಿಹೊಳಿ ಹಳೆ, ಅವ್ರಿಗೆ ಕೊಟ್ರೆ 2 ಲಕ್ಷ ಲೀಡ್ಲೆ ಬರ್ತದೆ. ಉಮೇಶ್ ಜಾಧವ್ ಇಲ್ಲಿ ಖರ್ಗೆ ರೋಡ ಮಿಲಾಪಿ ಮಾಡ್ಕೊಂಡು ಆ ಉಮೇಶ್ ಜಾಧವ್ ರೊಕ್ಕನೇ ಕೊಡ್ಲಿಲ್ಲ ಪಾರ್ಟಿ ಫಂಡ್, ಪಾಪ ಜಾಧವ್ ಸೋತ. ಅಲ್ಲಿ ಕೂಬಾನ್ ಪರಿಸ್ಥಿತಿ ಈಗೇನು BJP MLA ಅದಲ್ಲ ಬೀದರ್ನಾಗ, ಎಲ್ಲರೂ ವಿರುದ್ಧ ಮಾಡೋದು, ಎಲ್ಲರೂ ಈಶ್ವರ ಖಂಡ್ರೆ ಮನ್ಯಾಗ ಇರ್ತಾರೆ ಮುಂಜಾನೆ ಇವತ್ತು ಎತ್ಕೊಂಡು, ನಾನು ಲಿಂಗಾಯತ ನೀನು ಲಿಂಗಾಯತ, ಜೈ ಗುರು ಬಸವ ಜೈ ಗುರು.
ಹ್ಞೂ ಸರ್.
ಇಂಥ ಕಳ್ಳರನ್ನ ತೊಗೊಂಡು ಏನು ಮಾಡೋದಿರಿ? ಅದಕ್ಕೆ BJP ನಮ್ಮ ಕೈ ಕೊಡ್ರಿ, 150 ತೊಗೊಂಡು ಬಿಡ್ತೀವಿ.
ಎಸ್.
ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ, ಇದಕ್ಕೆ ನಾ ಸಾಯ್ತೀನಿ. ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದಂದ್ರೆ ಒಳ್ಳೇದಾಗಲಿ.
ದಾವಣಗೆರೆನೇ ಉದಾಹರಣೆ ಕೊಟ್ಟು ಹೇಳಿದ್ರಂತ ಸರ್, ಕೈಯಾಂದೆ ಕಳ್ಕೊಂಡ್ರೆ ದಾವಣಗೆರೆ ನೀವು ಅಂತ.
ಹೌದ್ರಿ, ಸಿದ್ದೇಶ್ವರ ವಿರುದ್ಧ ವಿಜಯೇಂದ್ರನೇ ಪ್ರಚಾರ ಮಾಡಿ ಶಾಮನೂರ್ ಶಿವಶಂಕರಪ್ಪನ ಸೊಸಿಗೆ ಅನುಕೂಲ ಮಾಡಿಕೊಟ್ರು. ಕೊಪ್ಪಳದಾಗ ಸಂಗನ ಕೈಡಿ ಕೊಟ್ರೆ ಆರಿಸಿ ಬರ್ತೀವಿ. ಅಲ್ಲಿ ಬಳ್ಳಾರಿ ಒಳಗ ಪಾಪ ನಮ್ಮ ನಾಯಕತ್ವಿದ್ರು BV ನಾಯಕತ್ವ, ಭಗವಂತ ನಾಯಕ್, ನಮ್ಮ ರಮೇಶ್ ಜಾರಕಿಹೊಳಿ ಹಳೆ, ಅವ್ರಿಗೆ ಕೊಟ್ರೆ 2 ಲಕ್ಷ ಲೀಡ್ಲೆ ಬರ್ತದೆ. ಉಮೇಶ್ ಜಾಧವ್ ಇಲ್ಲಿ ಖರ್ಗೆ ರೋಡ ಮಿಲಾಪಿ ಮಾಡ್ಕೊಂಡು ಆ ಉಮೇಶ್ ಜಾಧವ್ ರೊಕ್ಕನೇ ಕೊಡ್ಲಿಲ್ಲ ಪಾರ್ಟಿ ಫಂಡ್, ಪಾಪ ಜಾಧವ್ ಸೋತ. ಅಲ್ಲಿ ಕೂಬಾನ್ ಪರಿಸ್ಥಿತಿ ಈಗೇನು BJP MLA ಅದಲ್ಲ ಬೀದರ್ನಾಗ, ಎಲ್ಲರೂ ವಿರುದ್ಧ ಮಾಡೋದು, ಎಲ್ಲರೂ ಈಶ್ವರ ಖಂಡ್ರೆ ಮನ್ಯಾಗ ಇರ್ತಾರೆ ಮುಂಜಾನೆ ಇವತ್ತು ಎತ್ಕೊಂಡು, ನಾನು ಲಿಂಗಾಯತ ನೀನು ಲಿಂಗಾಯತ, ಜೈ ಗುರು ಬಸವ ಜೈ ಗುರು.
ಹ್ಞೂ ಸರ್.
ಇಂಥ ಕಳ್ಳರನ್ನ ತೊಗೊಂಡು ಏನು ಮಾಡೋದಿರಿ? ಅದಕ್ಕೆ BJP ನಮ್ಮ ಕೈ ಕೊಡ್ರಿ, 150 ತೊಗೊಂಡು ಬಿಡ್ತೀವಿ.
ಎಸ್.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.